ನಿಮಗಿದು ಗೊತ್ತೇ? ಸಹಾರಾ ಮರುಭೂಮಿಯು ಸುಮಾರು 6000 ವರ್ಷಗಳ ಹಿಂದೆ ಸರೋವರಗಳು ಮತ್ತು ಕಾಡುಗಳೊಂದಿಗೆ ಸೊಂಪಾದ ಹಸಿರಿನಿಂದ ಕೂಡಿತ್ತು. ನಿಮಗಿದು ಗೊತ್ತೇ? ನೀಲಿ ತಿಮಿಂಗಿಲದ ಹೃದಯವು ಎಷ್ಟು ದೊಡ್ಡದಾಗಿದೆ ಎಂದರೆ ಒಬ್ಬ ಮನುಷ್ಯ ಅದರ ಅಪಧಮನಿಗಳ ಮೂಲಕ ಈಜಬಹುದು. ನಿಮಗಿದು ಗೊತ್ತೇ? ನಕ್ಷತ್ರ ಮೀನುಗಳು ಕಳೆದುಹೋದ ತಮ್ಮ ತೋಳುಗಳನ್ನು ಮರುಸೃಷ್ಟಿಸಿಕೊಳ್ಳುತ್ತವೆ. ನಿಮಗಿದು ಗೊತ್ತೇ? ಒಂದು ಮಿಂಚು ಸೂರ್ಯನ ಮೇಲ್ಮೈಗಿಂತಲೂ 5 ಪಟ್ಟು ಹೆಚ್ಚು ಬಿಸಿಯಾಗಿರುತ್ತದೆ. ನಿಮಗಿದು ಗೊತ್ತೇ? ಒಂದು ಟೀಚಮಚದಷ್ಟು ಜೇನುತುಪ್ಪವು 12 ಜೇನುನೊಣಗಳ ಜೀವಮಾನದ ಕೆಲಸವನ್ನು ಪ್ರತಿನಿಧಿಸುತ್ತದೆ. ನಿಮಗಿದು ಗೊತ್ತೇ? ಚಂದ್ರನು ಭೂಮಿಯಿಂದ ನಿಧಾನವಾಗಿ ವರ್ಷಕ್ಕೆ ಸುಮಾರು 1.5 ಇಂಚುಗಳಷ್ಟು ದೂರ ಸರಿಯುತ್ತಿದ್ದಾನೆ. ನಿಮಗಿದು ಗೊತ್ತೇ? ಜಗತ್ತಿನ ಅತಿ ಚಿಕ್ಕ ಹಕ್ಕಿ ಬಿ ಹಮ್ಮಿಂಗ್ ಬರ್ಡ್ ₹1 ನಾಣ್ಯಕ್ಕಿಂತಲೂ ಕಡಿಮೆ ತೂಗುತ್ತದೆ. ನಿಮಗಿದು ಗೊತ್ತೇ? ಫ್ಲೆಮಿಂಗೋಗಳು ಹುಟ್ಟುವಾಗ ಬೂದು ಬಣ್ಣದ್ದಾಗಿದ್ದರೂ ಬೆಳೆದಂತೆ ಬೀಟಾ ಕ್ಯಾರೋಟಿನ್ಯುಕ್ತ ಆಹಾರಗಳಾದ ಪಾಚಿ, ಏಡಿ, ಸಿಗಡಿಗಳಿಂದಾಗಿ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಇಂತಹ ಮತ್ತಷ್ಟು ಕುತೂಹಲಕಾರಿ ವಿಷಯಗಳನ್ನು ತಿಳಿಯಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.